ನೀವು Darshan ಅವ್ರ ಅಭಿಮಾನಿನಾ?
ಅಪ್ಪಟ ಅಭಿಮಾನಿ ನಾವಿಬ್ರು.
ನೀವಿಬ್ರು ಕೂಡ?
ನಮ್ಮ ಅಣ್ಣ ಒಂಥರ, ಅವ್ರು ನಮ್ಗೆ ಸ್ಟ್ರೆಂತ್ ಇದ್ದಂಗೆ.
ಹಾ ಹಾ.
ಎಲ್ಲಾ ಹೆಣ್ಮಕ್ಳಿಗೂ ಅವರಿಂದಾನೇ ರಕ್ಷಣೆ ಒಂಥರ ನಮಗೆ.
ಯಾವ ತರ ರಕ್ಷಣೆ ಆಗಿದೆ Darshan?
ಅಂದ್ರೆ ಅವ್ರು ನೀವ್ ಅನ್ಕೊಂಡಿರ್ಬೋದು, ಮೀಡಿಯಾದವ್ರು ಅನ್ಕೊಂಡಿರ್ಬೋದು, ನಮ್ dboss ಏನೋ ಮಾಡಿ ಏನೋ ಇದಾಗಿ ಜೈಲಿಗೆ ಹೋಗಿದ್ದಾರೆ ಅಂತ.
ಹಾ.
ನಮ್ dboss ನ ಹೆಣ್ಮಕ್ಳಿಗೋಸ್ಕರ ಜೈಲಿಗೆ ಹೋಗಿರೋದು. ಅದು ಒಂದ್ ಹೆಣ್ಣಿಗೆ ರಕ್ಷಣೆ ಇಲ್ಲ ಅನ್ಬಿಟ್ಟು ಅವನು ಕೆಟ್ಟದಾಗಿ ಇದ್ ಮಾಡಿದಾನೆ ಅನ್ಬಿಟ್ಟು ಜೈಲಿಗೆ ಹೋಗಿರೋದು.
ಹ್ಮ್ ಹ್ಮ್ ಹ್ಮ್
ಅವನ್ನ ಹೊಡೆದ್ಬಿಟ್ಟು ಅವ್ನ್ ಮಿಸ್ಬಿಹೇವ್ ಮಾಡ್ಕೊಂಡು ಮೀಡಿಯಾದವ್ರಿಗೆ ಸಿಕ್ಕಿರೋದೇ ಚಾನ್ಸ್ ಅನ್ಬಿಟ್ಟು ಈ ತರ ಎಲ್ಲ ಇದ್ ಮಾಡ್ತಿದಾರೆ ಅಷ್ಟೇ.
ಹ್ಮ್ ಈಗ ನೀನೊಂದ್ ಹೇಳ್ದೆ ಪುಟ್ಟಿ, ಒಳ್ಳೆ ಮಾತು ಹೇಳ್ದೆ. ನನ್ಗೊಂದ್ಸತಿ ಏನಂದ್ರೆ, Darshan ಒಂದ್ ಮಾತು ಹೇಳಿ ನಾನು ತಪ್ಪೇ ಮಾಡಿಲ್ಲ ಅಂದ್ರೆ ನಿಮ್ಮಂತ ಅಭಿಮಾನಿಗಳು ಏನಾರ ಮಾಡ್ರು. ಆದ್ರೆ ಅವ್ರು ಏನೇ ಶಿಕ್ಷೆ ಆಗಿದ್ರು, ಜೈಲ್ಗೆ ಆಗಿದ್ರು ಕೂಡ ಒಂದ್ಸಾರಿಯೂ ಕೂಡ ಅಭಿಮಾನಿಗಳಿಗೆ ಸುಮ್ನಿರ್ರಿ ಅಂತ ಹೇಳ್ತಾರೆ. Darshan ಇದೊಂದು ಗುಣ ಒಳ್ಳೇದು ಅನ್ಸುತ್ತಲ್ವಾ?
ಹಾ, ಅದೊಂದು ನಮ್ಮ ಅಣ್ಣಂದ್ ಯಾವತ್ತಿದ್ರು ಒಳ್ಳೆ ಗುಣ. ಅಭಿಮಾನಿಗಳಿಗೆ ಅವನ್ ಒಂದು ಕೊಡೋ ರೆಸ್ಪೆಕ್ಟು, ಅವನ್ ಅಭಿಮಾನಿ ಎಷ್ಟು ಜನ ಇರ್ತಾರೋ ಅವನೆಲ್ಲರಿಗೂ ಋಣಿಯಾಗಿರ್ತಾರೆ ನಮ್ ಅಣ್ಣ.
ಹ್ಮ್
ಅದೊಂದ್ ಹೇಳಕ್ ಇಷ್ಟಪಡ್ತೀನಿ. ಅಂಡ್ ಅವನಿಂದ ಯಾರಿಗೂ ತೊಂದ್ರೆ ಆಗಕ್ ಬಿಡಲ್ಲ ನಮ್ಮಣ್ಣ ಯಾವತ್ತೂನು dboss ಅವ್ರು.
ಹಾ ಹಾ ಈಗ ನೆಕ್ಸ್ಟ್ ಅವ್ರು ಜೈಲಲ್ಲಿ ಇದ್ದಾರೆ, ಡೆವಿಲ್ ರಿಲೀಸ್ ರೆಡಿ ಇದೆ. ಆ ಡೆವಿಲ್ ಬಂದ್ರೆ ನೀವ್ ಯಾವ ತರ ನೋಡ್ಬೇಕು ಅಂತ ಸಿದ್ಧವಾಗಿದ್ದೀರಿ?
ನಾನ್ ಫಸ್ಟ್ ಡೇ ಫಸ್ಟ್ ಶೋ ಅವ್ರು ಯಾವ ಥಿಯೇಟರ್ ಆದ್ರೂ ಪರವಾಗಿಲ್ಲ, ನಾನ್ ಟಿಕೆಟ್ ಎಷ್ಟ್ ಜನ ಗಂಡ್ ಮಕ್ಳಿದ್ರು ಪರವಾಗಿಲ್ಲ, ನುಗ್ತಾ ಇರೋದೆ ನಮ್ dboss picture ನೋಡ್ತಾ ಇರೋದೆ.
ಎಷ್ಟ್ ಜನ ಗಂಡ್ ಮಕ್ಳಿದ್ರು ಸರಿ ನುಗ್ತಾ ಇರೋದೆ.
ನಾ ಯಾವತ್ತಿದ್ರು dboss ಜೈ ಅಂತಿರೋದೆ, ಯಾವತ್ತಿದ್ರು ಸಪೋರ್ಟ್ ಮಾಡ್ತಿರೋದೆ ನಮ್ dboss.
ನೀವು ಒಬ್ರೇ ಹೋಗ್ತೀರಾ, ನಿಮ್ ಫ್ರೆಂಡ್ಸ್ ಎಲ್ಲ ಕರ್ಕೊಂಡು ಹೋಗ್ತೀರಾ? ಟಿಕೆಟ್ ನೀವೇ ಕೊಡಿಸ್ತೀರಾ ಅವ್ರಿಗೆ?
ನಾವ್ ಹಾ, ನಾನೇ ಕೊಡಿಸ್ತೀನಿ.
ಗಂಡ್ ಮಕ್ಳು ಎಷ್ಟೇ ಇದ್ರು ನುಗ್ಗಿ ಹೋಗಿ ನೋಡ್ಕೊಬಾರ್ದು.
ನುಗ್ಗಿ ಹೋಗ್ತೀವಿ, ನೋಡ್ಕೊಂಡ್ ಬರ್ತೀವಿ ನಾವು ಯಾವತ್ತಿದ್ರುನು.
ನಿಮ್ಗೆ ಎಷ್ಟ್ ಜನಕ್ಕೆ ಫ್ರೀಯಾಗಿ ಟಿಕೆಟ್ ಕೊಡಿಸ್ತೀರಿ?
ಎಷ್ಟ್ ಜನ ನನ್ ಫ್ರೆಂಡ್ಸ್ ಯಾರ್ ಬರ್ತಾರೋ ಎಲ್ಲರಿಗೂ ನಾನೇ ಟಿಕೆಟ್ ಕೊಡ್ಸ್ಕೊಂಡ್ ಕರ್ಕೊಂಡ್ ಹೋಗ್ತೀನಿ.
ನೀವು ಕಾಲೇಜ್ ಓದ್ತೀರಿ, ದುಡ್ಡು ಎಲ್ಲಿಂದ ಬರುತ್ತವ ನಿಂಗೆ?
ಕೆಲ್ಸಕ್ಕೆ ಹೋಗ್ತಿದೀವಿ.
ಇದು ಕಣ್ರಿ ಅಭಿಮಾನ ಅಂದ್ರೆ ಸೂಪರ್. Darshan ಗೋಸ್ಕರ ಕೆಲ್ಸಕ್ಕೆ ಹೋಗಿ ಪಿಕ್ಚರ್ ಆ ಟಿಕೆಟ್ ಅಲ್ಲಿ ದುಡ್ಡು ನೋಡ್ಬೇಕು ಅನ್ನೋ ಸ್ವ- ಸ್ವಾಭಿಮಾನ.
ಹ್ಮ್, ಹೌದು, ಸ್ವಾಭಿಮಾನ.
ಇದನ್ನೆಲ್ಲ ಕಲ್ಸಿದ್ದಾರು ನಿಮ್ಮಮ್ಮ.
ನಮ್ಮಮ್ಮ.
ಸೂಪರ್.